ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಶ್ರೇಷ್ಠ ಮತ್ತೆ ತಾಂಡವ್ ಕೈಗೆ ಟರ್ಮಿನೇಷನ್ ಲೆಟರ್ ಕೊಟ್ಟಿರ್ತಾರೆ. ಅವರಿಬ್ರು ಅದನ್ನ ಓಪನ್ ಮಾಡಿ ನೋಡಿ ಅದರಲ್ಲಿ ಟರ್ಮಿನೇಷನ್ ಹಾಗೆ ಇವತ್ತೇ ಅವರಿಗೆ ಆ ಕಂಪನಿಯಲ್ಲಿ ಕೊನೆ ದಿನ ಅಂತ ಇರುತ್ತೆ. ಅದನ್ನ ನೋಡ್ಕೊಂಡು ತುಂಬಾನೇ ಶಾಕ್ ಆಗ್ಬಿಟ್ಟು, ಸರ್ ಏನ್ ಸರ್ ಇದೆಲ್ಲ ಅಂತ ತಾಂಡವ್ ಕೇಳ್ತಾನೆ. ಯಾಕೆ ನಿಮ್ಗೆ ಓದಕ್ ಬರಲ್ವಾ ಅಂತ ಬಾಸ್ ಕೇಳಿದಾಗ, ಸರ್ ಟರ್ಮಿನೇಷನ್ ಲೆಟರ್ ಅಂತ ಗೊತ್ತಾಯ್ತು, ಆದ್ರೆ ಟರ್ಮಿನೇಷನ್ ಮಾಡುವಂತ ಕೆಲಸ ನಾವೇನ್ ಮಾಡಿದೀವಿ ಸರ್? ಇಷ್ಟು ವರ್ಷದಿಂದ ನಿಯತ್ತಾಗಿ ಕೆಲಸ ಮಾಡ್ಕೊಂಡ್ ಬಂದಿದೀವಿ, ಆದ್ರೆ ಒಂದೇ ಸರಿಗೆ ನಮ್ಮನ್ನ ಕೆಲಸದಿಂದ ಯಾಕೆ ಸರ್ ಕಿತ್ತಾಕಿತ್ತಿದ್ದೀರಾ ಅಂತ ತಾಂಡವ್ ಕೇಳಿದಾಗ, ನೀವಿಬ್ರು ಸೇರ್ಕೊಂಡು ಭಾಗ್ಯನಿಗೆ ಮೋಸ ಮಾಡಿದ್ದೀರಾ, ಅದಕ್ಕೆ ನಿಮ್ಮನ್ನ ಕೆಲಸದಿಂದ ಕಿತ್ತಾಕ್ತಿದೀವಿ ಅಂತ ಬಾಸ್ ವೈಫ್ ಹೇಳ್ತಾರೆ. ಅಂತ ಕೇಳಿಸ್ಕೊಂಡು, ಸರ್ ಅದೆಲ್ಲ ನಮ್ ಪರ್ಸನಲ್ ಸರ್, ನಾನು ತಾಂಡವ್ನ ಇಷ್ಟಪಟ್ಟು ಮದುವೆ ಆಗಿದ್ದೀನಿ, ಅದೆಲ್ಲ ನಮ್ ಪರ್ಸನಲ್, ಅದಕ್ಕೂ ಕಂಪನಿಗೂ ಯಾವ ಸಂಬಂಧನೂ ಇಲ್ವಲ್ಲ ಸರ್, ಹಾಗಿರುವಾಗ ನೀವ್ ಹೇಗ್ ಸರ್ ನಮ್ಮನ್ನ ಕೆಲಸದಿಂದ ಕಿತ್ತಾಕ್ತೀರಂತ ಶ್ರೇಷ್ಠ ಕೇಳಿದಾಗ, ನಿಮ್ಮಂತವ್ರು ನಮ್ ಕಂಪನಿಯಲ್ಲಿ ಕೆಲಸ ಮಾಡ್ಬಾರ್ದು, ನಿಮ್ಮಂತವ್ರು ಇನ್ನು ನಮ್ ಕಂಪನಿಯಲ್ಲಿ ಇದ್ರೆ ನಮ್ ರೆಪ್ಯುಟೇಷನ್ ಹಾಳಾಗ್ ಹೋಗುತ್ತೆ, ನಿಮ್ಮಿಂದ ಇನ್ನ ಎಷ್ಟ್ ಜನ ಎಂಪ್ಲಾಯ್ಸ್ ಹಾಳಾಗ್ತಾರೋ ಏನೋ, ಅದಕ್ಕೆ ನಿಮ್ಮನ್ನ ಕೆಲಸದಿಂದ ಕಿತ್ತಾಕ್ತೀವಿ ಇದೀವಿ ಅಂತ ಬಾಸ್ ಹೇಳ್ತಾರೆ. ಆಗ ತಾಂಡವ್, ಸರ್ ನೀವ್ ಈ ತರ ಮಾಡಕ್ ಆಗಲ್ಲ ಸರ್, ನಾನ್ ಭಾಗ್ಯನ್ ಬಿಡೋದು ಹಾಗೆ ಶ್ರೇಷ್ಠನ ಮದುವೆ ಆಗೋದು ಅದೆಲ್ಲ ನಮ್ ಪರ್ಸನಲ್, ಪರ್ಸನಲ್ಗೂ ಕಂಪನಿಗೂ ಯಾವ ಸಂಬಂಧನೂ ಇಲ್ಲ, ನಾವು ಕೆಲ್ಸದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ ಹೇಳಿ, ಅವಾಗ ನಾನು ಒಪ್ಕೊಂತೀನಿ, ಆದ್ರೆ ಪರ್ಸನಲ್ ವಿಷಯದಿಂದ ಕೆಲ್ಸದಿಂದ ಕಿತ್ತಾಕಕ್ಕೆ ನಿಮ್ಗೆ ಯಾವ ರೈಟ್ಸು ಇಲ್ಲ ಸರ್, ನಾವ್ ಈ ಕಂಪನಿಯಿಂದ ಬಿಟ್ಟು ಹೋಗೋ ಮಾತೇ ಇಲ್ಲ ಸರ್ ಅಂತ ತಾಂಡವ್ ಹೇಳಿದಾಗ, ನೋಡು ತಾಂಡವ್, ನಿಮ್ಗೆ ಈ ಕಂಪನಿಯಲ್ಲಿ ಕೆಲಸ ಮಾಡೋಕ್ಕಿಂತ ಮುಂಚೆನೆ ಸ್ವಲ್ಪ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ, ನೆನ್ಪಿದ್ಯಾ ಅಂತ ಹೇಳಿದಾಗ, ಹಾ ಸರ್ ನೆನ್ಪಿದೆ ಅಂತ ಹೇಳ್ತಾನೆ. ಅದ್ರಲ್ಲಿ ಗಂಡ ಹೆಂಡತಿ ಇಬ್ರು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ಬಾರ್ದು ಅಂತ ಇತ್ತು ತಾನೆ, ಹಾಗಿರುವಾಗ ನೀವಿಬ್ರು ಈಗ ಗಂಡ ಹೆಂಡತಿ ಆಗಿದ್ದಾಗ ಒಂದೇ ಕಂಪನಿಯಲ್ಲಿ ಅದ್ ಹೇಗ್ ಕೆಲಸ ಮಾಡ್ತೀರಾ? ನಮ್ ಕಂಪನಿ ರೂಲ್ಸ್ ಬ್ರೇಕ್ ಮಾಡ್ದಂಗ ಆಯ್ತಲ್ವಾ? ನಿಮ್ ಪ್ರಕಾರನೇ ಬರೋದಾದ್ರೆ ಕಂಪನಿ ರೂಲ್ಸ್ ಬ್ರೇಕ್ ಮಾಡೋದಕ್ಕೇನೆ ನಿಮ್ಮನ್ನ ಟರ್ಮಿನೇಷನ್ ಮಾಡ್ತಾ ಇದೀವಿ, ದಯವಿಟ್ಟು ಇಲ್ಲಿಂದ ಹೊರಡಿ ಅಂತ ಹೇಳಿದಾಗ, ಸರ್ ಅದ್ ಹಾಗಲ್ಲ ಸರ್, ದಯವಿಟ್ಟು ಒಂದ್ ನಿಮಿಷ ನಮ್ ಮಾತ್ ಕೇಳಿ ಸರ್, ಇಷ್ಟು ವರ್ಷದಿಂದ ನಾವು ಕೆಲಸ ಮಾಡಿದೀವಿ, ಎಷ್ಟೊಂದ್ ಪ್ರಾಜೆಕ್ಟ್ ಗಳನ್ನೆಲ್ಲ ಹ್ಯಾಂಡಲ್ ಮಾಡಿದೀವಿ, ನಮ್ಮಿಂದ ಎಷ್ಟೋ ಪ್ರಾಫಿಟ್ ಕೂಡ ಆಗಿದೆ ಸರ್, ಹಾಗಿರುವಾಗ ನಮ್ಮನ್ನ ಯಾಕೆ ಸರ್ ಕೆಲಸದಿಂದ ಕಿತ್ತಾಕ್ತಾ ಇದ್ದೀರಾ, ಪ್ಲೀಸ್ ಸರ್ ಈ ರೀತಿ ಮಾಡ್ಬೇಡಿ ಸರ್ ಅಂತ ತಾಂಡವ್ ಕೇಳ್ತಾ ಇದ್ರೆ, ತಾಂಡವ್ ನೀನು ಮುಂಚೆ ನಮ್ ಕಂಪನಿಗೆ ಅಸೆಟ್ ಆಗಿದ್ದೆ, ನಾನ್ ನಂಬ್ಕೊಂತೀನಿ, ನಿನ್ನಿಂದ ನಮ್ಗೆ ತುಂಬಾನೇ ಪ್ರಾಜೆಕ್ಟ್ ಸಿಕ್ಕಿದೆ, ಈ ಕಂಪನಿಗೆ ತುಂಬಾನೇ ಪ್ರಾಫಿಟ್ ಕೂಡ ಸಿಕ್ಕಿದೆ, ನಿನ್ನ ನಾನು ಮುಂಚೆ ಒಬ್ಬ ಒಳ್ಳೆ ವ್ಯಕ್ತಿ ತರ ನೋಡ್ತಿದ್ದೆ, ಅದು ಭಾಗ್ಯ ಪರಿಚಯ ಆದ್ಮೇಲೆ ಭಾಗ್ಯ ಅಂತ ಹೆಂಡತಿ ನಿನ್ ಜೀವನದಲ್ಲಿ ಇದ್ದಾಳೆ ಅಂತ ಗೊತ್ತಾದ್ಮೇಲೆ ಇನ್ನೂ ನಿನ್ ಮೇಲೆ ಗೌರವ ಜಾಸ್ತಿ ಆಗಿತ್ತು. ಯಾವಾಗ ನೀನು ಭಾಗ್ಯಂಗೆ ಮೋಸ ಮಾಡಿ ಈ ಶ್ರೇಷ್ಠನ ಮದುವೆ ಆದ್ಯೋ ಅವತ್ತೇ ನಿನ್ ಮೇಲಿರೋ ಗೌರವ ಎಲ್ಲ ಸತ್ತೋಯ್ತು ಅಂತ ಬಾಸ್ ವೈಫ್ ಹೇಳಿದಾಗ, ಮೇಡಮ್ ಪ್ಲೀಸ್ ಮೇಡಮ್, ನಮ್ ಪರ್ಸನಲ್ ವಿಷಯಕ್ಕೆ ಪದೇ ಪದೇ ಮೂಗ್ ತೋರ್ಸೋದು ನನಗೆ ಇಷ್ಟ ಆಗಲ್ಲ. ತಾಂಡವ್ ನಾನು ಪ್ರೀತಿಸಿ ಮದುವೆ ಆಗಿದ್ದು, ಅವನಿಗೆ ಮುಂಚೆಯಿಂದನೂ ಭಾಗ್ಯ ಅಂದ್ರೆ ಇಷ್ಟ ಇರ್ಲಿಲ್ಲ, ಹಾಗಾಗಿ ನನ್ನನ್ನ ಇಷ್ಟಪಟ್ಟ ನಾವಿಬ್ರು ಮದುವೆ ಆಗಿದ್ವಿ. ಅದು ಭಾಗ್ಯನಿಗೆ ಇಲ್ದಿರೋ ಸಮಸ್ಯೆ ನಿಮ್ಗೇನ್ ಮೇಡಮ್ ಸಮಸ್ಯೆ ಆಗ್ತಿರೋದು ಅಂತ ಶ್ರೇಷ್ಠ ಕೇಳಿದಾಗ, ಸಮಸ್ಯೆ ಆಗ್ತಿರೋದು ಯಾರಿಂದನೂ ಅಲ್ಲ ಶ್ರೇಷ್ಠ, ನಿನ್ನಿಂದಾನೆ. ಚೆನ್ನಾಗಿರೋ ಗಂಡ ಹೆಂಡತಿ ಮಧ್ಯೆ ನೀನ್ ಬಂದು ಎಲ್ಲಾನು ಹಾಳ್ ಮಾಡ್ಬಿಟ್ಟೆ. ಇನ್ನು ನಮ್ ಕಂಪನಿಯಲ್ಲಿ ಅದೇನೇನ್ ಅವಾಂತರ ಮಾಡಿಟ್ಟಿದ್ಯೋ ಯಾರಿಗ್ ಗೊತ್ತು. ನನ್ಗೆ ಜಾಸ್ತಿ ಆರ್ಗ್ಯುಮೆಂಟ್ ಬೇಕಾಗಿಲ್ಲ, ದಯವಿಟ್ಟು ನೀವು ಇಬ್ರು ಇಲ್ಲಿಂದ ಹೊರಡಿ ಅಂತ ಬಾಸ್ ವೈಫ್ ಹೇಳಿದಾಗ, ಮ್ಯಾಮ್ ಮ್ಯಾಮ್ ಪ್ಲೀಸ್ ಮೇಡಮ್, ನೀವಾದ್ರೂ ಒಂದ್ ಮಾತು ಕೇಳಿ ಮೇಡಮ್, ಅಚಾನಕ್ ಆಗಿ ನಮ್ಮನ್ನ ಕಂಪನಿಯಿಂದ ಕಿತ್ತಾಕ್ಬಿಟ್ರೆ ನಮ್ಗಿರೋ ಕಮಿಟ್ಮೆಂಟ್ ಗಳೆಲ್ಲ ಇರುತ್ತೆ ಮೇಡಮ್, ಹಾಗಾಗಿ ನಿಮ್ಗೆ ಸ್ವಲ್ಪ ದಿನ ಕಾಲಾವಕಾಶ ಕೊಡಿ ಅಂತ ತಾಂಡವ್ ಕೇಳ್ಕೊಂಡಾಗ ಆಗೋದಿಲ್ಲ, ಇವತ್ತೇ ನಿಮ್ಗೆ ಈ ಕಂಪನಿಯಲ್ಲಿ ಕೊನೆ ದಿನ, ದಯವಿಟ್ಟು ಹೊರಡಿ ಹೊರಡಿ ಅಂತ ಹೇಳ್ದೆ ಅಂತ ಬಾಸ್ ಹೇಳಿದಾಗ, ಮೇಡಮ್ ಪ್ಲೀಸ್ ಮೇಡಮ್ ಅಂತ ಶ್ರೇಷ್ಠ ಹೇಳಿದಾಗ, ಹೊರಡ್ತೀರಾ ಇಲ್ಲ ಸೆಕ್ಯೂರಿಟಿನ ಕರಿಬೇಕಾ ಅಂತ ಬಾಸ್ ವೈಫ್ ಜೋರಾಗಿ ಹೇಳ್ತಾರೆ. ಆಗ ಬೇಡ ನಾವೇ ಹೊರಡ್ತೀವಿ ಅಂತ ತಾಂಡವ್ ಹೇಳ್ತಾನೆ. ಹಾಗೆ ಹೊರಡುವಾಗ ನಿಮ್ದೇನೇನ್ ಥಿಂಗ್ಸ್ ಇದೆ ಎಲ್ಲಾನು ತಗೊಂಡೋಗಿ, ಯಾಕಂದ್ರೆ ಪದೇ ಪದೇ ನೀವು ಈ ಕಡೆ ಬರೋದು ಇಷ್ಟ ಆಗಲ್ಲ. ಹಾಗೆ ಇನ್ನೊಂದು ವಿಷಯ, ಭಾಗ್ಯನಿಗೆ ಇನ್ನು ಮುಂದೆ ಏನಾದ್ರೂ ಸಮಸ್ಯೆ ಕೊಡಕ್ಕೆ ನೀವಿಬ್ರು ಹೊಂಚ್ ಹಾಕಿದ್ರೆ ಆ ವಿಷಯ ನಮ್ಗೇನಾದ್ರೂ ಗೊತ್ತಾದ್ರೆ ನಾವು ಬೇರೆ ತರನೇ ಆಕ್ಷನ್ ತಗೋಬೇಕಾಗತ್ತೆ. ಭಾಗ್ಯ ಈಗ ನಮ್ಮ ಎಂಪ್ಲಾಯಿಗೆ ಬೇರೆ ಯಾರಾದ್ರೂ ಕಷ್ಟ ಕೊಡ್ತಿರೋ ವಿಷಯ ನಮ್ಗ್ ಗೊತ್ತಾದ್ರೆ ನಾವು ನೋಡ್ಕೊಂಡು ಸುಮ್ನೆ ಇರೋದಿಲ್ಲ. ನಿಮ್ದೇನೇನ್ ಥಿಂಗ್ಸ್ ಇದೆ ಎಲ್ಲ ಎತ್ಕೊಂಡು ಈಗ್ಲೇ ಜಾಗ ಖಾಲಿ ಮಾಡ್ತಾ ಇರಿ ಅಂತ ಬಾಸ್ ವೈಫ್ ಹೇಳಿದಾಗ ಭಾಗ್ಯನ ತಾಂಡವ್ ಮತ್ತೆ ಶ್ರೇಷ್ಠ ಗುರಾಯಿಸ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರ್ತಾರೆ. ಈ ಕಡೆ ಕುಸುಮ ಹಾಗೆ ಧರ್ಮ ಮುಖ ಮುಖ ನೋಡ್ತಿರುವಾಗ ಭಾಗ್ಯ ಅಲ್ಲಿಗ್ ಬಂದು ಕುಸುಮನ್ ಹೆಗ್ಲ ಮೇಲೆ ಕೈ ಹಾಕಿದಾಗ, ಮಗಳೇ ಇನ್ಮೇಲೆಲ್ಲ ಒಳ್ಳೇದೇ ಆಗುತ್ತೆ ನೋಡು, ನಿನ್ನನ್ನ ಬೀದಿ ತರ್ಬೇಕು ಅಂತ ಕಾಯ್ತಾ ಇದ್ರು, ಈಗ ಅವರೇ ಬೀದಿಗ್ ಬಿದ್ದಿದ್ದಾರೆ ಅಂತ ಧರ್ಮ ಹೇಳ್ತಾನೆ. ಆದ್ರೂ ಮಾವ ಅಂತ ಹೇಳ್ತಿರುವಾಗ, ನೋಡು ಇದಕ್ಕೂ ನಿನ್ಗೂ ಯಾವ ಸಂಬಂಧನೂ ಇಲ್ಲ, ಈ ವಿಷಯಕ್ಕೆ ನೀನ್ ಮೂಗ್ ತೂರ್ಸ್ಲೇ ಬೇಡ, ಇದನ್ನು ಹೇಳ್ತಾರಲ್ಲ ಮಾರಿದುಂಡು ಮಾರಾಯ ಅಂತ, ಹಾಗಾಯ್ತು. ಕರ್ಮ ಯಾರನ್ನು ಬಿಡೋದಿಲ್ಲ ಭಾಗ್ಯ, ಅದು ಈಗ ತಾಂಡವ್ ಮತ್ತೆ ಶ್ರೇಷ್ಠನ್ ಕಾಲಿಗೆ ಸುತ್ತಾಕೊಂಡಿದೆ ಅಷ್ಟೇ ಅಂತ ಕುಸುಮ ಹೇಳ್ತಾರೆ. ಈ ಕಡೆ ಬಾಸ್ ವೈಫ್ ಬಂದ್ಬಿಟ್ಟು, ಭಾಗ್ಯ ನೀನು ಇವತ್ತಿಂದನೇ ಕೆಲ್ಸ ಶುರು ಮಾಡ್ಕೊಳಮ್ಮ, ನಿಂದ ಏನಾದ್ರೂ ವಸ್ತುಗಳಿದ್ರೆ ಎಲ್ಲಾನು ತಗೊಬಂದು ಇಟ್ಕೊಂಡ್ಬಿಡು, ಇವತ್ತಿಂದ ಈ ಕ್ಯಾಂಟೀನ್ಗೆ ನೀನೇ ಓನರ್, ಯಾವ್ದಕ್ಕೂ ನೀನು ತಲೆ ಕೆಡ್ಸ್ಕೋಬೇಡ, ಏನಾದ್ರೂ ಸಮಸ್ಯೆ ಇದ್ರೆ ಒಂದ್ ಮಾತ್ ನನ್ನ ಹತ್ರ ಹೇಳು, ನಿನ್ ಬೆಂಬಲಕ್ಕೆ ಯಾವಾಗ್ಲೂ ನಾವಿರ್ತೀವಿ ಅಂತ ಬಾಸ್ ವೈಫ್ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭಾಗ್ಯ ತುಂಬಾ ಖುಷಿಯಿಂದ ಕೈ ಮುಗ್ದು ಕಣ್ಣೀರ್ ಹಾಕ್ತಾ ಇರುವಾಗ, ನೋಡು ಇನ್ಮೇಲೆ ನೀನ್ ಕಣ್ಣೀರ್ ಹಾಕೋ ಕಾಲ ಎಲ್ಲ ಮುಗೀತು, ಇಷ್ಟು ದಿನ ನೀನ್ ಯಾವ ತರ ಸ್ಟ್ರಾಂಗ್ ಆಗಿದ್ಯೋ ಅದಕ್ಕಿಂತ ಡಬಲ್ ಸ್ಟ್ರಾಂಗ್ ಆಗಿರ್ಬೇಕು, ಏನೇ ಕಷ್ಟ ಬಂದ್ರು ನಿನ್ ಜೊತೆಗೆ ನಾನ್ ಇರ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯನ ತಪ್ಕೊಂತಾರೆ ಬಾಸ್ ವೈಫ್. ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಇರೋ ಬರೋ ಥಿಂಗ್ಸ್ ನೆಲ್ಲ ತನ್ನ ಬಾಕ್ಸಿಗೆ ಡಬಾ ಡಬಾ ಅಂತ ಹಾಕೊಂತ, ಶ್ರೇಷ್ಠ ಏನ್ ಆಗೋಯ್ತಿದೆಲ್ಲ, ನಾನು ಆ ಭಾಗ್ಯನ ಬೀದಿ ತರ್ಬೇಕು ಅಂತ ಅನ್ಕೊಂಡಿದ್ರೆ ನಾವೇ ಬೀದಿಗ್ ಬಿದ್ಬಿಟ್ವಲ್ಲ, ಏನ್ ಮಾಡೋದು ಇವಾಗ ಅಂತ ಹೇಳಿದಾಗ ತಾಂಡವ್ don't worry, ಇವ್ರದ್ ಒಂದೇನ ಕಂಪನಿ ಇರೋದು ಪ್ರಪಂಚದಲ್ಲಿ, ಬೇಕಾದಷ್ಟು ಕಂಪನಿ ಇದಾವೆ, ನಾವೇನ್ ಎಮ್ಮೆ ಭಾಗ್ಯನ್ ತರ ದಡ್ಡಿಯ ಅಥವಾ ಅನ್ಎಜುಕೇಟೆಡ್, ನಮ್ಗೆ ಬೇರೆ ಎಲ್ಲಾ ಕಡೆ ಕೆಲ್ಸ ಸಿಕ್ಕೇ ಸಿಗುತ್ತೆ, ಅದು ನಾವಿಬ್ರು ಒಳ್ಳೆ ಎಕ್ಸ್ಪೀರಿಯನ್ಸ್ ಬೇರೆ ಇದೀವಿ, ಬಾ ಬೇರೆ ಕಡೆ ಟ್ರೈ ಮಾಡೋಣ ಅಂತ ಶ್ರೇಷ್ಠ ಹೇಳ್ತಿರುವಾಗ, ಆದ್ರೂ ಶ್ರೇಷ್ಠ ಆ ಎಮ್ಮೆ ಈ ಕಂಪನಿ ಕಾಲಿಟ್ಬಿಟ್ಟು ನಮ್ಮಿಬ್ರನ್ನೇ ಇಲ್ಲಿಂದ ಹೊರಗಡೆ ಹಾಕ್ಬಿಟ್ಟಲ್ಲ, ಅವಳನ್ನ ಮಾತ್ರ ಸುಮ್ನೆ ಬಿಡ್ಬಾರ್ದು, ಅವಳಿಗೆ ತಕ್ಕ ಪಾಠ ಕಲಿಸ್ಬೇಕು, ಎಷ್ಟು ದಿನ ಮೆರಿತಾಳೋ ಮೆರಿಲಿ, ಒಂದೇ ಸರಿಗೆ ಅವಳಿಗೆ ಮಣ್ಣು ಮುಕ್ಕಿಸ್ತೀನಿ ನೋಡ್ತಾ ಇರು ಅಂತ ತಾಂಡವ್ ಕೋಪದಿಂದ ಹೇಳ್ತಾ ಇರ್ತಾನೆ. ಈ ಟೈಮಲ್ಲಿ ಮತ್ತೆ ಬಾಸ್ PA ಬಂದ್ಬಿಟ್ಟು, ಆಯ್ತಾ ನಿಮ್ದೆಲ್ಲದು ಪ್ಯಾಕಿಂಗ್ ಆಯ್ತಾ, ಆಗಿದ್ರೆ ಬೇಗ ಹೊರಡ್ಬೇಕಂತೆ ಅಂತ ಹೇಳಿದಾಗ, ಇರಯ್ಯ ಹೊರಡ್ತಿದೀವಿ ಅಂತ ತಾಂಡವ್ ರೇಗ್ದಾಗ, ನೋಡಿ ಈ ರೇಗೋದೆಲ್ಲ ಇಟ್ಕೋಬೇಡಿ, ಇಷ್ಟ ದಿನ ನೀವು ಇಲ್ಲಿ ಎಂಪ್ಲಾಯ್ ಆಗಿದ್ರಿ, ಈಗ ನಿಮ್ಗೂ ಈ ಕಂಪನಿಗೂ ಯಾವ ಸಂಬಂಧನೂ ಇಲ್ಲ. ಹಾಗಿರುವಾಗ ನೀವು ರೇಗಿದ್ರೆ ಅಥವಾ ಜಾಸ್ತಿ ಮಾತಾಡಿದ್ರೆ ನಾನು ಬೇರೆ ಸ್ಟೈಲ್ ಅಲ್ಲೇ ಉತ್ತರ ಕೊಡ್ಬೇಕಾಗತ್ತೆ ಅಂತ PA ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ತಾಂಡವ್ ಶ್ರೇಷ್ಠಂಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆದ್ರೆ ಬೇರೆ ದಾರಿ ಇಲ್ಲದೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇದ್ರೆ ಈ ಕಡೆ ಭಾಗ್ಯ ತನ್ನ ಕಾರಲ್ಲಿರೋ ಎಲ್ಲಾ ವಸ್ತುಗಳನ್ನು ತನ್ನ ಕೈಯಲ್ಲಿ ಇಟ್ಕೊಂತಾ ಇರ್ತಾಳೆ. ಹಾಗೆ ತಾಂಡವ್ ಮತ್ತೆ ಶ್ರೇಷ್ಠ ಟರ್ಮಿನೇಷನ್ ಲೆಟರ್ ಅನ್ನು ಸಿಕ್ಕಿರೋದು, ಅವ್ರಿಬ್ರು ಕಂಪ್ನಿ ಬಿಟ್ಟು ಹೋಗ್ತಿರೋದನ್ನೆಲ್ಲ ನೆನೆಸ್ಕೊಂಡು ಇವಾಗ ನಾನ್ ಮಾಡ್ತಾ ಇರೋದು ಸರಿ ಇದೆಯಾ ತಪ್ಪಿದ್ಯಾ, ನನ್ನಿಂದ ಅವ್ರಿಬ್ರು ಈ ಕಂಪ್ನಿಯಿಂದ ಕೆಲ್ಸ ಬಿಡ್ಬೇಕಾಗಾದ್ರೆ ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ತನಗ್ ತಾನೇ ಹೇಳ್ಕೊಂತಾ ಇರ್ತಾಳೆ. ನಂತರ ಎಲ್ಲಾ ವಸ್ತುಗಳನ್ನು ಎತ್ಕೊಂಡು ಒಳಗಡೆ ಬರ್ತಾ ಇರುವಾಗ ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಎಲ್ಲಾ ವಸ್ತುಗಳನ್ನ ಹಾಗೆ ಬ್ಯಾಗ್ ಗಳನ್ನ ತನ್ ತನ್ ಹೆಗಲಿಗೆ ಹಾಕೊಂಡು ಹೊರಗಡೆ ಹೋಗ್ತಾ ಇರ್ತಾರೆ. ಅದೇ ಟೈಮಲ್ಲಿ ಭಾಗ್ಯ ಒಳಗಡೆ ಬರ್ತಿದ್ ನೋಡ್ಕೊಂಡು, ಗೆದ್ಬಿಟ್ಟಿ ಅಲ್ವಾ, ನಮ್ಮನ್ನ ಈ ಕಂಪನಿಯಿಂದ ಹೊರಗಡೆ ಹಾಕಿ ನೀನ್ ಒಳಗಡೆ ಬರ್ತಾ ಇದೀಯ ಅಲ್ವಾ, ನೋಡ್ತೀನಿ ಕಣೆ ಎಮ್ಮೆ, ನೋಡ್ತೀನಿ ಅದೆಷ್ಟು ದಿನ ಮೇರಿತೀಯೋ ಮೇರಿ, ಇವಾಗ ಟೈಮು ನಿನ್ ಜೊತೆಗಿದೆ, ಒಂದಿನ ಸಿಕ್ಕೇ ಸಿಕ್ತೀಯ, ನಿನ್ಗೆ ಈ ಒಗ್ಗರಣೆ ಹಾಕೋದು ಸೌಂಟ್ ಅಲ್ಲಾಡ್ಸೋದ್ ಬಿಟ್ರೆ ಬೇರೆ ಏನು ಬರೋದಿಲ್ಲ. ಆದ್ರೆ ನಿನ್ ತರ ಎಮ್ಮೆ ದಡ್ಡಿ ಅಲ್ಲ ನಾವು, ನಮ್ಗೆ ಈ ಕಂಪನಿ ಅಲ್ಲ ಅಂದ್ರೆ ಹೊರಗಡೆ 100 ಕಂಪನಿ ಸಿಗುತ್ತೆ, ಯಾಕಂದ್ರೆ ನಾವು ಓದಿರೋರು, ನಿನ್ ತರ ದಡ್ಡಿ ಅಲ್ಲ. ನೋಡ್ತಾ ಇರು, ಇದ್ರಕ್ಕಿಂತ ಅಪ್ಪನ್ ಕಿಂತ ಚೆನ್ನಾಗಿರೋ ಕಂಪನಿಗ್ ಹೋಗಿ ಇದ್ರಕ್ಕಿಂತ ಜಾಸ್ತಿ ಸಂಬಳ ತಗೊಂತೀವಿ, ಆದ್ರೆ ನಿನ್ನನ್ ಮಾತ್ರ ಸುಮ್ನೆ ಬಿಡೋದಿಲ್ಲ ಕಣೆ, ಇಷ್ಟೆಲ್ಲ ಟಾರ್ಚರ್ ಕೊಟ್ಟಿರೋ ನಿನ್ಗೆ ನಿನ್ ಜಾಗ ಏನು ಅಂತ ತೋರ್ಸೇ ತೋರ್ಸ್ತೀನಿ ಅಂತ ತಾಂಡವ್ ಹೇಳ್ದಾಗ, ಸರಿಯಾಗಿ ಹೇಳ್ದೆ ತಾಂಡವ್, ಇನ್ ಮುಂದೆ ನಿನ್ ಜೊತೆಗೆ ನಾನ್ ಇರ್ತೀನಿ, ನಿನ್ ಸೇಟ್ ತೀರ್ಸ್ಕೊಳಕ್ಕೆ ನಾನ್ ನಿನ್ಗೆ ಸಹಾಯ ಮಾಡ್ತೀನಿ. ಇಷ್ಟು ದಿನ ಇವಳ ವಿಷಯಕ್ಕೆ ನಾನು ಜಾಸ್ತಿ ಮೂಗ್ ತೂರ್ಸಿ ಇರ್ಲಿಲ್ಲ, ಇವತ್ತಿಂದ ಇವಳಿಗೆ ಬುದ್ಧಿ ಕಲ್ಸೋದಷ್ಟೇ ನನ್ನ ನಿನ್ನ ಗುರಿ ಆಗಿರುತ್ತೆ ಅಂತ ಶ್ರೇಷ್ಠ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭಾಗ್ಯ ಜೋರಾಗಿ ನಕ್ಬಿಟ್ಟು, ಮುಗೀತಾ ಅಲ್ಲ, ನಿಮ್ಮಿಬ್ರಿಗೂ ಎಷ್ಟು ಕೋಪ ಬಂದಿದೆ ಅಂತ ಇದ್ರಲ್ಲೇ ಅರ್ಥ ಆಗುತ್ತೆ. ಬರ್ಬೇಕು, ಇನ್ನ ಜಾಸ್ತಿ ಕೋಪ ಬರ್ಬೇಕು ನಿಮ್ಗೆ, ಯಾಕಂದ್ರೆ ಎಷ್ಟಾದ್ರೂ ಇನ್ನೊಬ್ರು ಮನೆ ಹಾಳ್ ಮಾಡಿ ನೀವು ಖುಷಿ ಪಡೋರಲ್ವಾ. ಇವಾಗ ಆ ದುಃಖ ನಿಮ್ಗೆ ಆಗ್ತಿದೆ, ಎಷ್ಟು ಕಷ್ಟ ಅನ್ಭವಿಸ್ತಿದ್ದೀರಂತ ಇವಾಗ ನಿಮ್ಗೆ ಅರ್ಥ ಆಗತ್ತಾ? ಇನ್ನೊಬ್ರಿಗೆ ನೋವು ಕೊಡೋಕ್ಕಿಂತ ಮುಂಚೆ ನಾವು ಮನುಷ್ಯರು ಮುಂದೆ ನಮ್ಗೂ ನೋವು ಆಗ್ಬಹುದು ಅಂತ ಯೋಚನೆ ಮಾಡಿರ್ಬೇಕು ಅಲ್ಲ. ಒಂದ್ ಮಾತ್ ಹೇಳಿ, ಯಾವತ್ತಾದ್ರೂ ನಾನು ನಿಮ್ಮಿಬ್ರಿಗೆ ತೊಂದ್ರೆ ಕೊಡಕ್ಕೆ ಬಯಸಿದ್ನ? ಯಾವತ್ತಾದ್ರೂ ನಿಮ್ ಕಣ್ಮುಂದೆ ಬಂದು ನಾನ್ ಹಾಗ್ ಮಾಡಿದೀನಿ ಹೀಗ್ ಮಾಡಿದೀನಿ ಅಂತ ಏನಾದ್ರೂ ಹೇಳಿದ್ನ? ನೀವ್ ಹಾಗೆ ನಾನ್ ಮಾಡೋ ಪ್ರತಿ ಒಂದ್ ಕೆಲ್ಸಕ್ಕೂ ಕಲ್ ಹಾಕ್ತಾ ಬಂದ್ರಿ. ಅದು ಒಂದ್ಸರಿ ಅಲ್ಲ, ಬೇಕಾದಷ್ಟ್ ಸರಿ ನನ್ನನ್ನ ಕೆಳಗಡೆ ಬೀಳ್ಸಕ್ಕೆ ಟ್ರೈ ಮಾಡಿದ್ರಿ. ಆದ್ರೆ ನಾನು ನೀವ್ ಯಾವಾಗೆಲ್ಲ ಬೀಳ್ಸಕ್ಕೆ ಟ್ರೈ ಮಾಡಿದ್ರು ಅವಾಗೆಲ್ಲ ಮತ್ತೆ ಮತ್ತೆ ಎದ್ದು ನಿಮ್ ಮುಂದೆ ತಲೆ ಎತ್ತಿ ನಿಂತಿದ್ದೀನಿ. ಯಾಕೆ ಹೇಳಿ? ನಾನು ಸ್ವಾಭಿಮಾನದಿಂದ ನಿಯತ್ತಿಂದ ಬದುಕ್ತಿದ್ದೀನಿ, ಅದಕ್ಕೆ ನಾನು ಇವಾಗ ಹೀಗಿದ್ದೀನಿ. ನೀವು ಯಾವಾಗ ಇನ್ನೊಬ್ರ ಮನೆ ಹಾಳ್ ಮಾಡೋದು, ಯಾವಾಗ ಇನ್ನೊಬ್ರನ್ನ ಕಾಲಡಿ ಹಾಕೊಂಡು ತುಳಿಯೋದು ಅಂತ ಯೋಚನೆ ಮಾಡೋದ್ ಬಿಟ್ಬಿಟ್ಟು ತನಗೂ ಒಂದ್ ಜೀವನ ಇದೆ, ಅದ್ರ ಕಡೆ ನಾವು ಗಮನ ಕೊಡ್ಬೇಕು ಅಂತ ನೀವು ಗಮನ ಕೊಟ್ಟಿದ್ದಿದ್ರೆ ಈ ತರ ಎಲ್ಲ ಆಗ್ತಾನೆ ಇರ್ಲಿಲ್ಲ. ನಿಮ್ ಕಾಲ್ ಮೇಲೆ ನೀವೇ ಕಲ್ ಚಪ್ಪಡಿ ಎಳ್ಕೊಂಡ್ರಿ. ಇದಿನ್ನು ಪ್ರಾರಂಭ ಅಷ್ಟೇ, ಮುಂದೆ ಹೋಗ್ತಾ ಹೋಗ್ತಾ ನೋಡಿ ಇದಿನ್ನು ಎಲ್ಲಿಗ್ ಹೋಗ್ ಮುಟ್ಟುತ್ತೆ ಅಂತ.
ಹಾಗೆ ಶ್ರೇಷ್ಠ, ಆವಾಗ್ಲೇ ಒಂದು ಕೆಟ್ಲಾಗ್ ತೋರಿಸ್ದಿಯಲ್ಲ, ಒಂದು ದೊಡ್ಡ ಅಪಾರ್ಟ್ಮೆಂಟ್ ತಗೊಂತಿದ್ದೀರಿ ಅಂತ, ಅದನ್ನ ಆದಷ್ಟು ಬೇಗ ತಗೋ ಆಯ್ತಾ, ಯಾಕಂದ್ರೆ ಬೀದಿಗೆ ಬೀಳೋದಾದ್ರೂ ತಪ್ಪುತ್ತಲ್ವಾ ನೀವಿಬ್ರು. ತಾಂಡವ್ ಸರ್, ಅವಾಗ ಏನಂದ್ರೆ ನೀವು ಹಾಕಿರೋ ಭಿಕ್ಷೆಯಲ್ಲಿ ನಾನ್ ಬದುಕಿದ್ನ? ಹೌದು, ನೀವು ನಿಜ ಹೇಳಿದ್ರಿ, ನೀವು ಹಾಕಿರೋ ಭಿಕ್ಷೆಯಲ್ಲೇ ನಾನ್ ಬದುಕಿದ್ದೆ. ಯಾಕಂದ್ರೆ ನಿಮ್ಮನ್ನ ನನ್ ಗಂಡ, ನಾನು ನಿಮ್ಮನ್ನ ನನ್ನವರು ಅಂತ ಭಾವಿಸ್ಕೊಂಡಿದ್ದೆ. ನೀವು ದುಡ್ದಿರೋದು ಹಾಗೆ ನೀವು ನನ್ನವರು ಅಂತ ಅನ್ಕೊಂಡಿದ್ದೆ ನೋಡಿ, ಅದಕ್ಕೆ ಅದ್ರಲ್ಲಿ ನನ್ಗೂ ಹಕ್ಕಿದೆ ಅಂತ ನಾನು ಆ ಜೀವನನ ಅನುಭವಿಸ್ತಿದ್ದೆ. ಹಾಗಂತ ನಾನ್ ನಿಮ್ಮ ಹತ್ರ ಯಾವತ್ತು ಆವತ್ತು ಕೂಡ ಇವತ್ತು ಕೂಡ 1 ರೂಪಾಯಿ ಕೈ ಚಾಚಿ ಕೇಳ್ದವಳಲ್ಲ. ನನಗೇನ್ ಸಿಕ್ಕಿತ್ತು ಅದ್ರಲ್ಲಿ ನಾನು ತೃಪ್ತಿ ಪಡ್ಕೊಂಡಿದ್ದೆ. ಹಾಗೆ ನೀವು ಯಾವತ್ತು ನನ್ನವ್ರು ಅಲ್ಲ ಅಂತ ಗೊತ್ತಾಯ್ತು ಆವತ್ತೇ ಲಾಸ್ಟ್. ನೀವು ಕೊಟ್ಟಿರೋ ಪ್ರತಿ ಒಂದ್ ವಸ್ತುನು ನಾನು ಎಲ್ಲಾನು ನಿಮ್ಗೆ ವಾಪಸ್ ಕೊಟ್ಟಿದ್ದೀನಿ. ಹೌದು, 4-6 ಸೀರೆ ಇಟ್ಟಿರ್ಬಹುದು ನೀವು, ಮೈ ರೇಷ್ಮೆ ಸೀರೆಗಳು ಅದು ಮನೇಲೇ ಇದೆ, ಬೇಕಾದ್ರೆ ಹೇಳಿ ಅದನ್ನು ವಾಪಸ್ ಕೊಡ್ತೀನಿ, ನಿಮ್ ಹೆಂಡತಿ ಕೊಡುವಂತೆ ಅಂತ ಭಾಗ್ಯ ಹೇಳಿದಾಗ, ಏಯ್ ನನ್ಗೇನೆ ಬಂದಿರೋದು, ನೀನ್ ಉಟ್ಕೊಂಡಿರೋ ಸೀರೆನ ನಾನ್ ತಗೊಳಕ್ಕೆ ಅಂತ ಶ್ರೇಷ್ಠ ಹೇಳಿದಾಗ ಭಾಗ್ಯ ಜೋರಾಗಿ ನಕ್ಬಿಟ್ಟು, ಅಲ್ಲ ಸೀರೆಗೆ ಹೀಗೆ ಹೇಳೋ ನೀನು ನನ್ ಗಂಡನ್ನೇ ನೀನ್ ಮದ್ವೆ ಆಗಿದ್ಯಲ್ಲ, ಅವ್ರು ಸೆಕೆಂಡ್ ಹ್ಯಾಂಡ್ ಅಂತ ನಿನ್ಗೆ ನೆನ್ಪಿರ್ಲಿಲ್ವಾ? ಶ್ರೇಷ್ಠ, ನೀನೀಗ ಮದ್ವೆ ಆಗಿದ್ಯಲ್ಲ, ಅವ್ರು ಮೊದ್ಲು ನನ್ ಗಂಡ ಆಗಿದ್ರು, ಅದಾದ್ಮೇಲೆ ನೀನು ಅವ್ರನ್ನ ಮದ್ವೆ ಆಗಿ ನಿನ್ ಗಂಡ ಮಾಡ್ಕೊಂಡಿರೋದು. ಹಾಗೂ ನೋಡಿದ್ರೆ ಅವರು ಕೂಡ ಸೆಕೆಂಡ್ ಹ್ಯಾಂಡೇ ಆಗಿದ್ಬಿಟ್ರು ನಿನ್ ಪಾಲಿಗೆ. ಈಗ ಸೀರೆ ತಗೊಂಡು ಉಡೋದ್ರಲ್ಲಿ ಏನಿದೆ ಅಮ್ಮ ತಪ್ಪು ಅಂತ ಭಾಗ್ಯ ಹೇಳಿದಾಗ, ಭಾಗ್ಯ ತುಂಬಾ ಜಾಸ್ತಿ ಮಾತಾಡ್ತಿದ್ಯಾ ಅಂತ ತಾಂಡವ್ ಹೇಳ್ತಾನೆ. ಅಯ್ಯೋ, ಇದು ತುಂಬಾ ಕಡಿಮೆನೆ ತಾಂಡವ್ ಸರ್, ನಿಮ್ಮಷ್ಟು ನಾನು ಮಾತಾಡೋದೇ ಇಲ್ಲ, ಮಾತಾಡೋಕೆ ನನ್ಗೆ ಟೈಮ್ ಕೂಡ ಇಲ್ಲ, ಯಾಕಂದ್ರೆ ನನ್ಗೆ ಮಾಡೋದಕ್ಕೆ ಬೇಕಾದಷ್ಟು ಕೆಲ್ಸ ಇದೆ. ನೀವಾದ್ರೂ ಈಗ ತುಂಬಾ ಫ್ರೀ ಆಗಿದ್ದೀರಾ, ಯಾಕೆ ನಿಮ್ಮ ಹತ್ರ ಮಾಡೋದಕ್ಕೆ ಯಾವ ಕೆಲ್ಸನೂ ಇಲ್ವಲ್ಲ, ಅದಕ್ಕೆ ನಾನು ಬರ್ತೀನಿ. ಹಾಗೆ ತಾಂಡವ್ ಸರ್, ಊಟಕ್ಕೆ ಏನಾದ್ರೂ ಕೊರತೆ ಆದ್ರೆ ಹೇಳಿ, ಇಲ್ಲಿ ಕ್ಯಾಂಟೀನ್ ಓಪನ್ ಮಾಡಿದ್ರು ಕೈತುತ್ತು ಸರ್ವಿಸು ಓಪನ್ ಆಗೇ ಇರುತ್ತೆ, ದುಡ್ಡು ಇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಫ್ರೀ ಆಗೇ ಊಟ ಕೊಡ್ತೀನಿ, ಬರ್ಲಾ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಹೋದ್ರೆ ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಸುಮ್ಮನೆ ಕೋಪ ಮಾಡ್ಕೊಂಡು ಡ್ಯಾಮಿಡ್ ಅಂತ ನೆಲಕ್ಕೆ ಕಾಲ್ ಕುಡ್ತಾ ಇರ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.